ನಾಮಪತ್ರ ಸಲ್ಲಿಕೆಗೆ ವಿದ್ಯಾರ್ಥಿಗಳನ್ನ ಬಳಕೆಗೆ ಮುಂದಾದ್ರ ಹಾಗಿದ್ರೆ ತೇಜಸ್ವಿ ಸೂರ್ಯ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಜೈನ್ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗುವಂತೆ ಆದೇಶವನ್ನ ಮಾಡಿದ್ದಾರಾ? ಇನ್ನು ಸಂಸದ ತೇಜಸ್ವಿ ಸೂರ್ಯ ವಿರುದ್ಧವಾಗಿ ಜೈನ್ ಕಾಲೇಜು ವಿದ್ಯಾರ್ಥಿಗಳು ಆರೋಪವನ್ನ ಮಾಡ್ತಾ ಇದ್ದಾರೆ. ರಾಜಕೀಯ ಕಾರ್ಯಕ್ರಮಕ್ಕೆ ಭಾಗವಹಿಸುವಂತೆ ವಿದ್ಯಾರ್ಥಿಗಳಿಗೆ ಅವರು ಕೇಳ್ಕೊಳ್ತಾ ಇರುವಂತದ್ದಂತೆ, ಅಂದ್ರೆ ಆದೇಶವನ್ನ ಮಾಡ್ತಾ ಇರುವಂತದ್ದಂತೆ. ತೇಜಸ್ವಿ ಸೂರ್ಯ ನಾಮಪತ್ರ ಸಲ್ಲಿಕೆಗೆ ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ಹೇಳಿ ಆದೇಶವನ್ನ ನೀಡಿದಾರಂತೆ. ಕಾಲೇಜು ಆಡಳಿತ ಮಂಡಳಿಯ ಹಾಜರಾತಿ ನೀಡೋದಾಗಿ ಸೂಚನೆಯನ್ನ ಕೂಡ ಈಗಾಗಲೇ ನೀಡಲಾಗಿರುವಂತದ್ದು. ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗವಹಿಸಿದ್ರೆ ವಿದ್ಯಾರ್ಥಿಗಳಿಗೆ ಹಾಜರಾತಿಯನ್ನ ನೀಡಲಾಗತ್ತೆ. ಬರ್ಬೋದು ನೀವು, ನಾನು ಕಾರ್ಯಕ್ರಮಕ್ಕೆ ಬರ್ಬೋದು, ಸೊ ನಿಮ್ಗೆ ಹಾಜರಾತಿ ತಾನೇ ಬೇಕು, ಅಟೆಂಡೆನ್ಸ್ ಬೇಕು ತಾನೆ, ಸೊ ನೀಡ್ತೀವಿ ಅಂತ ಹೇಳಿ ಆದೇಶವನ್ನ ಕೂಡ ನೀಡಲಾಗಿರುವಂತೆ. ಜೊತೆಗೆ ವಿದ್ಯಾರ್ಥಿಗಳು ನಾಮಿನೇಷನ್ ನಲ್ಲಿ ಭಾಗವಹಿಸುವಂತೆ ವಾಟ್ಸ್ಆಪ್ ಸಂದೇಶವನ್ನ ಕೂಡ ಮಾಡಿದ್ದಾರಂತೆ. ತೇಜಸ್ವಿ ಸೂರ್ಯ ನಾಮಿನೇಷನ್ ನಲ್ಲಿ ಭಾಗವಹಿಸುವಂತಹ ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ ಜೊತೆಗೆ ಮಯಾಸ್ ಹೋಟೆಲ್ ಬಳಿಯಲ್ಲಿ ಸೇರುವಂತೆ ವಿದ್ಯಾರ್ಥಿಗಳಿಗೆ ಆದೇಶವನ್ನ ಕೂಡ ನೀಡಲಾಗಿರುವಂತದ್ದು. ಅಂದ್ರೆ ಎಲ್ಲಾ ತರಗತಿಗಳ ವಿದ್ಯಾರ್ಥಿಗಳಿಗೆ ತೇಜಸ್ವಿ ಸೂರ್ಯ ಆ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಆದೇಶವನ್ನ ಹೊರಡಿಸಿರುವಂತದ್ದು. ಅಂದ್ರೆ ಕಡ್ಡಾಯವಾಗಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ಆದೇಶವನ್ನ ನೀಡಿರುವಂತದ್ದು. ಜೊತೆಗೆ ಇನ್ನು ಕಾಲೇಜು ಮತ್ತು ತೇಜಸ್ವಿ ಸೂರ್ಯ ವಿರುದ್ಧವಾಗಿ ಕಾಂಗ್ರೆಸ್ ಟ್ವೀಟ್ ಮಾಡ್ತಾ ಇದೆ. ನನ್ನ ಮೇಲೆ ಕಾಂಗ್ರೆಸ್ ಸುಳ್ಳು ಆರೋಪವನ್ನ ಮಾಡ್ತಾ ಇದೆ ಅಂತ ಹೇಳಿ ತೇಜಸ್ವಿ ಸೂರ್ಯ ಅವರು ಹೇಳ್ತಾ ಇರುವಂತದ್ದು. ನಾನು ವಿದ್ಯಾರ್ಥಿಗಳಿಗೆ ಸೂಚನೆಯನ್ನ ನೀಡಿಲ್ಲ ಅಂತ ಹೇಳಿ ತೇಜಸ್ವಿ ಸೂರ್ಯ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬಿಟಿವಿಗೆ ಬಿಜೆಪಿಯ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಎಸ್, ಇನ್ನು ಕಾಂಗ್ರೆಸ್ ಆರೋಪವನ್ನ ಮಾಡ್ತಾ ಇರುವಂತದ್ದು, ಜೊತೆಗೆ ವಿದ್ಯಾರ್ಥಿಗಳು ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಜೈನ್ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಬೇಕು ಅಂತ ಹೇಳಿ, ಅಂದ್ರೆ ತೇಜಸ್ವಿ ಸೂರ್ಯ ಅವರ ನಾಮಪತ್ರ ಸಲ್ಲಿಕೆಗೆ ವಿದ್ಯಾರ್ಥಿಗಳ ಬಳಕೆಗೆ ಮುಂದಾಗಿರುವಂತದ್ದು, ಈ ರೀತಿಯಾದಂತಹ ಒಂದು ಆರೋಪ ಕೇಳಿ ಬರ್ತಾ ಇದೆ ತೇಜಸ್ವಿ ಸೂರ್ಯ ಅವರ ಮೇಲೆ. ವಾಟ್ಸ್ಆಪ್ ಸಂದೇಶವನ್ನ ಕೂಡ ಮಾಡಲಾಗಿರುವಂತದ್ದಂತೆ. ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಜನಸಾಗರ ಹರಿದು ಬರಬೇಕು ಅನ್ನುವಂತಹ ಉದ್ದೇಶದಿಂದ ಈ ರೀತಿಯಾಗಿ ಏನಾದ್ರೂ ಮಾಡಿದ್ರ ತೇಜಸ್ವಿ ಸೂರ್ಯ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡ್ಲಿಕ್ಕೆ ಅಂತ ಹೇಳಿ ಈ ರೀತಿಯಾದಂತಹ ಕ್ರಿಯೆಗೆ ಮುಂದಾದ್ರ ಹಾಗಿದ್ರೆ ತೇಜಸ್ವಿ ಸೂರ್ಯ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇರುವಂತದ್ದು. ಈ ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇದೆ ತೇಜಸ್ವಿ ಸೂರ್ಯ ಅವರ ಮೇಲೆ. ಇನ್ನು ತೇಜಸ್ವಿ ಸೂರ್ಯ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಆಗಮಿಸಬೇಕು, ಜೊತೆಗೆ ಅವ್ರಿಗೆ ಅಟೆಂಡೆನ್ಸ್ ಅನ್ನು ಕೂಡ ಕೊಡಲಾಗತ್ತೆ ಅಂತ ಹೇಳಿ ಅವರು ವಾಟ್ಸ್ಆಪ್ ಸಂದೇಶವನ್ನ ಕೂಡ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ ಅವರ ವಿರುದ್ಧವಾಗಿ. ಏನು ನನ್ನ ಮೇಲೆ ಕಾಂಗ್ರೆಸ್ ಸುಳ್ಳು ಆರೋಪವನ್ನ ಮಾಡ್ತಾ ಇದೆ ಅಂತ ಹೇಳಿ ತೇಜಸ್ವಿ ಸೂರ್ಯ ಅವರು ಹೇಳ್ತಾ ಇರುವಂತದ್ದು. ನಾನು ವಿದ್ಯಾರ್ಥಿಗಳಿಗೆ ಸೂಚನೆ ನೀಡಿಲ್ಲ, ಆ ರೀತಿಯಾಗಿ ಯಾವುದೇ ರೀತಿಯಾದಂತಹ ಸೂಚನೆ ನೀಡಿಲ್ಲ, ಜೊತೆಗೆ ಟಿ ಶರ್ಟ್ಗಳು ಈ ರೀತಿಯಾಗಿ ಯಾವುದೇ ರೀತಿಯಾದಂತಹ ಕೊಡುವಂತಹ ಪ್ರಕ್ರಿಯೆ ಯಾವುದು ಕೂಡ ನಾನು ಮಾಡಿಲ್ಲ ಅಂತ ಹೇಳಿ ತೇಜಸ್ವಿ ಸೂರ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾಮಪತ್ರ ಸಲ್ಲಿಕೆಗೆ ವಿದ್ಯಾರ್ಥಿಗಳ ಬಳಕೆಗೆ ಮುಂದಾದ್ರ ತೇಜಸ್ವಿ ಸೂರ್ಯ? ಜೈನ್ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗುವಂತೆ ಆದೇಶವನ್ನ ನೀಡಿದ್ದಾರಾ? ಹಾಗಿದ್ರೆ ಈ ರೀತಿಯಾದಂತಹ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇನ್ನು ತೇಜಸ್ವಿ ಸೂರ್ಯ ವಿರುದ್ಧವಾಗಿ ಜೈನ್ ಕಾಲೇಜು ವಿದ್ಯಾರ್ಥಿಗಳು ಆರೋಪ ಮಾಡ್ತಾ ಇದ್ದಾರೆ. ತೇಜಸ್ವಿ ಸೂರ್ಯ ನಾಮಪತ್ರ ಸಲ್ಲಿಕೆಗೆ ಕಡ್ಡಾಯವಾಗಿ ಭಾಗವಹಿಸಬೇಕು ಅನ್ನುವಂತಹ ಆದೇಶವನ್ನ ಮಾಡಲಾಗಿದೆಯಂತೆ. ಕಾಲೇಜು ಆಡಳಿತ ಮಂಡಳಿಯ ಹಾಜರಾತಿಯನ್ನ ಕೂಡ ನೀಡೋದಾಗಿ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರಂತೆ ತೇಜಸ್ವಿ ಸೂರ್ಯ ಅವರು. ಯಾರೆಲ್ಲ ಬರ್ತೀರಿ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ನಿಮ್ಗೆ ಕಡ್ಡಾಯವಾಗಿ ಅಟೆಂಡೆನ್ಸ್ ಅನ್ನ ಕೂಡ ಕೊಡ್ಲಾಗತ್ತೆ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗವಹಿಸಿದ್ರೆ ವಿದ್ಯಾರ್ಥಿಗಳಿಗೆ ಹಾಜರಾತಿಯನ್ನ ಕೂಡ ನೀಡ್ತಾರಂತೆ. ವಿದ್ಯಾರ್ಥಿಗಳು ನಾಮಿನೇಷನ್ ಅಲ್ಲಿ ಭಾಗವಹಿಸುವಂತೆ ವಾಟ್ಸ್ಆಪ್ ಸಂದೇಶವನ್ನ ಕೂಡ ನೀಡಲಾಗಿದೆ ಅಂತೆ. ಜೊತೆಗೆ ಟಿ ಶರ್ಟ್ ಗಳನ್ನ ಕೂಡ ಕೊಡ್ತಾರಂತೆ ಇದರಲ್ಲಿ ಭಾಗವಹಿಸಿದ್ರೆ ಅಂತ ಹೇಳಿ. ಎಲ್ಲಾ ತರಗತಿಗಳ ವಿದ್ಯಾರ್ಥಿಗಳಿಗೆ ತೇಜಸ್ವಿ ಸೂರ್ಯ ರ್ಯಾಲಿ ಕಡ್ಡಾಯಗೊಳಿಸಿರುವಂತದ್ದು ಅಂತ ಹೇಳಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಕಾಲೇಜು ಮತ್ತು ತೇಜಸ್ವಿ ಸೂರ್ಯ ವಿರುದ್ಧವಾಗಿ ಕಾಂಗ್ರೆಸ್ ಟ್ವೀಟ್ ಕೂಡ ಮಾಡ್ತಾ ಇದೆ.